ಪ್ರದರ್ಶನ ನಡೀತಾ ಇದೆ ನಂಜನಗೂಡು ಆಟಗಾರರಿಂದ. ವೈಡ್ ಅಗಲವಾದ ಎಸೆತ, ತಂಡಕ್ಕೆ ಮತ್ತೊಂದು ರನ್ ಸೇರ್ಪಡೆ. ಎಕ್ಸ್ಟ್ರಾ ಮೂಲಕ ಈ ಓವರ್ನಲ್ಲಿ 2 ರನ್ಗಳು ಸೇರ್ಪಡೆಗೊಂಡಿದೆ ತಂಡಕ್ಕೆ. ನಮ್ಮ ಮೈಸೂರು ಮತ್ತು ನಂಜನಗೂಡು ತಂಡಗಳ ನಡುವೆ ಎಂಎಲ್ಎ ಕಪ್ನ ಇಂದಿನ ಕೊನೆಯ ಪಂದ್ಯ ನಂಜನಗೂಡು ಮತ್ತು ನಮ್ಮ ಮೈಸೂರು ವೀವರ್ಸ್ ತಂಡಗಳ ನಡುವೆ. ಉತ್ತಮವಾದ ಹೊಡೆತ, ಅತ್ಯುತ್ತಮ ಹೊಡೆತ, 6 ರನ್ಗಳು, ಭರ್ಜರಿ ಬ್ಯಾಟಿಂಗ್ ವೆಂಕಿರವರಿಂದ ಸಿಡಿಲಬ್ಬರದ ಬ್ಯಾಟಿಂಗ್. ಮೊದಲನೇ ಓವರ್ನಲ್ಲಿ 10 ರನ್ ಗಳಿಸಿದ್ದಾರೆ ಮೈಸೂರು ವೀವರ್ಸ್ ತಂಡದ ಆಟಗಾರರು. ಈಗ ಸ್ಟ್ರೈಕ್ ನಲ್ಲಿ ದೀಪು ಭಂಡಾರಿ ಇರೋರು. ಈಗ ನೋಡ್ಬೇಕು ಅವ್ರು ಯಾವ ರೀತಿ ಹೊಡಿತಾರೆ ಅಂತ. ಎಲ್ಲ ಕಾಯ್ತಾ ಇದ್ದಾರೆ ಅವ್ರ ಬ್ಯಾಟಿಂಗ್ಗೋಸ್ಕರ. ದರ್ಶನ್ ಧ್ರುವ ನಾರಾಯಣ ಅವರ ತಂಡ Nanjangud DD 11. Bowler name please. Vinay. D D ಅಂದ್ರೆ ಪವರ್ ಜಾಸ್ತಿ ಇರುತ್ತೆ ಯಾವಾಗಲೂ ನೋಡಿ. ಡಿ ಅನ್ನೋ ಪದಕ್ಕೆ ತುಂಬಾ ಪವರು. ಈಗ ನೋಡೋದ ಯಾವ ರೀತಿ ಇವರು ಆಡ್ತಾರೆ ಅಂತ. ಉತ್ತಮವಾದ ಆಟದ ಭಂಡಾರಿ ಇರೋರಿಂದ ರನ್ ಔಟ್ ಆಗುವ ಮೂಲಕ ಮೈಸೂರು ವೀವರ್ಸ್ ತಂಡ ಒಂದು ವಿಕೆಟ್ ಅನ್ನ ಕಳೆದುಕೊಂಡಿದೆ. ಈಗ ಮತ್ತೊಬ್ಬ ಹೊಡಿ ಬಡಿಯುವ ದಾಂಡಿಗ ಸ್ಕ್ರೀನ್ಸ್ಗೆ ಎಂಟ್ರಿ ಆಗ್ತಾರೆ. ಕಾದ್ ನೋಡ್ಬೇಕು ಯಾರು ಬರ್ತಾರೆ ನೆಕ್ಸ್ಟ್ ಅಂತ. ಹೌದು ಸರ್, ರನ್ ಔಟ್. 10 ರನ್ಗೆ 1 ವಿಕೆಟ್ಗಳನ್ನು ಕಳೆದುಕೊಂಡಿದೆ ಮೈಸೂರು ವೀವರ್ಸ್.
ರವಿ ಸೂರ್ಯ ಮುಳುಗೋ ಹೊತ್ತಲ್ಲಿ ಸೂರ್ಯ ಉದಯಿಸಕ್ ಬರ್ತಾ ಇದ್ದಾರೆ. ನೋಡೋದ ಯಾವ ರೀತಿ ಹೊಡಿತಾರೆ ಅಂತ. ಯಾವ ರೀತಿ ತಮ್ಮ ತಂಡಕ್ಕೆ ಬೆಳಕನ್ನ ತಂದ್ಕೊಡ್ತಾರೆ ರವಿರವರು ಅಂತ ನೋಡ್ಬೇಕು. ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದಾರೆ. ಕೊನೆಯ ಎಸೆತದಲ್ಲಿ ಸಿಕ್ಸ್ ಹೊಡೆದಿದ್ರು. ಈಗ ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ, 1 ರನ್ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ ವಿವೇಕ್ರವರು. ಈಗ ರವಿ ಇವರು ಉದಯಿಸ್ತಾರೋ ಮುಳುಗ್ತಾರೋ ನೋಡೋದ, ಕಾದು ನೋಡ್ಬೇಕಾಗಿದೆ. ಉತ್ತಮವಾದ ಹೊಡೆತ ರವಿರವರಿಂದ. ಎಲ್ಲ ನಿರೀಕ್ಷೆಯಂತೆ 4 ರನ್ ಹೊಡೆಯುವ ಮೂಲಕ ನಾನು ಉದಯಿಸ್ತೀನಿ, ಮುಳುಗಲ್ಲ ಅಂತ ಹೇಳ್ತಾ ಇದ್ದಾರೆ. ಉತ್ತಮವಾದ ಹೊಡೆತ. ಮತ್ತೊಮ್ಮೆ ದರ್ಶನ್ ಆಟಗಾರರಿಂದ ಬಲವಾಗಿ ಹೊಡೆಯುವ ಯತ್ನ, ಡಾಟ್ ಬಾಲ್. ಉತ್ತಮವಾದ ಬೌಲಿಂಗ್ ಪ್ರದರ್ಶನ ನಂಜನಗೂಡು ತಂಡದ ಆಟಗಾರನಿಂದ. ಶಿಸ್ತುಬದ್ಧವಾದ ಬೌಲಿಂಗ್ ಮತ್ತು ಫೀಲ್ಡಿಂಗ್ನಿಂದಾಗಿ ಮೈಸೂರು ವೀವರ್ಸ್ ತಂಡವನ್ನು ಕಟ್ಟಿ ಹಾಕುವಲ್ಲಿ ಯಶಸ್ವಿ ಆಗ್ತಾ ಇದ್ದಾರ ನಂಜನಗೂಡು ತಂಡ ಅಂತ ನೋಡಬೇಕು. ಈಗಾಗಲೇ ಎರಡನೇ ಓವರ್ ಚಾಲದಲ್ಲಿ 15 ರನ್ಗಳು. ಮತ್ತೊಂದು ಉತ್ತಮ ಹೊಡೆತ, ಕ್ಯಾಚ್ ಆಗುವ ಸಾಧ್ಯತೆ, ನೋಡ್ಬೇಕು ಏನಾಗುತ್ತೆ ಅಂತ. ಕ್ಯಾಚ್. ರವಿರವರು ಒಂದು ಫೋರ್ ಹೊಡೆದು ಮತ್ತೆ ಪೆವಿಲಿಯನ್ಗೆ ಹಿಂದಿರುಗ್ತಾ ಇದ್ದಾರೆ. ಈಗ ಅವರ ಜಾಗ ತುಂಬಲು ಯಾರು ಹೋಗ್ತಾರೆ ಅಂತ ನೋಡ್ಬೇಕು. ಏನು ಮಾಡಕ್ಕಾಗಲ್ಲ, ಸೂರ್ಯ ಮುಳುಗೋ ಹೊತ್ತಲ್ಲಿ ರವಿ ಬಂದಿತ್ತು, ಮತ್ತೆ ಮುಳುಗ್ಬಿಡ್ತು. ಕ್ಯಾಚ್ ಹಿಡಿದ ಆಟಗಾರನ ಹೆಸರೇನಪ್ಪ? ಕ್ಯಾಚ್ ಹಿಡಿದವ್ರ ಹೆಸರು ಶಿವೂರವರು ಉತ್ತಮವಾದ ಕ್ಯಾಚ್ ಪಡೆದಿದ್ದಾರೆ. ಈಗ ಮತ್ತೊಬ್ಬ ಒಡಬಡಿಯುವ ದಾಂಡಿಗ ನವೀನ್ ಕ್ಯಾಮಿ ನವೀನ್.
ನವೀನ್ ರವರು ಈಗ ನವೀನ್ ರವರ ಬ್ಯಾಟಿಂಗ್ ಪ್ರದರ್ಶನ. ಎರಡನೇ ಓವರ್ ಮುಕ್ತಾಯ. ಈಗ 2 ಓವರ್ ಮುಕ್ತಾಯಕ್ಕೆ 15 ರನ್ಗಳು, 2 ಉದ್ದರಿಗಳ ಪತನಕ್ಕೆ. ನಂಜನಗೂಡು ತಂಡ ಬಲಿಷ್ಠವಾಗಿ ಕಾಣ್ತಾ ಇದೆ. ತನ್ನ ತೆಕ್ಕೆಯಲ್ಲಿ ಪಂದ್ಯವನ್ನು ಹಾಕಿಕೊಳ್ಳುವ ಎಲ್ಲ ಪ್ರಯತ್ನವನ್ನು ನಂಜನಗೂಡು ಮಾಡ್ತಾ ಇದೆ. ಈಗ 2 ಓವರ್ಗಳು ಮಾತ್ರ ಆಗಿರೋದು. ಬಲಿಷ್ಠ ಬ್ಯಾಟ್ಸ್ಮನ್ಗಳು ಮೈಸೂರು ಯುವಸ್ ತಂಡದಲ್ಲಿದ್ದಾರೆ. ಯಾವ ರೀತಿ ಸಿಡಿದೇಳ್ತಾರೆ ಅಂತ ನೋಡ್ಬೇಕು. ಇನ್ನು 4 ಓವರಲ್ಲಿ ಒಂದು ಪಕ್ಷ 50ರಿಂದ 55 ರನ್ನನ್ನೇ ಹೊಡೆದಿದ್ದಾದರೆ ಒಂದು ಉತ್ತಮವಾದ ಸ್ಕೋರ್ ಆಗುತ್ತೆ ಅದು. ಬೌಲರ್ ನೇಮ್ ಯಾರು ಒಬ್ರು ಬೌಲರ್ ಮುದಾಸಿರ್ ತಾನೆ. ತಂಡದ ಮೊತ್ತ 15, ಮೂರನೇ ಓವರ್ ಚಾಲ್ತಿಯಲ್ಲಿ. ಮೊದಲ ಎಸೆತ ಡಾಟ್ ಬಾಲ್. ಯಾವುದೇ ರನ್ ನೀಡದ ಬೌಲರ್ ಮುದಸಿರ್ ಅವರು ಉತ್ತಮವಾದ ಬೌಲಿಂಗ್ ಮಾಡಿದ್ದಾರೆ. ದರ್ಶನ್ ಧ್ರುವನಾರಾಯಣರವರ ತಂಡ ನಂಜನಗೂಡು DD 11 ತಂಡ ಉತ್ತಮವಾದ ಪ್ರದರ್ಶನ ನೀಡ್ತಾ ಇದೆ. ಮತ್ತೊಂದು ಭರ್ಜರಿ ಬ್ಯಾಟಿಂಗ್, ಕ್ಯಾಚ್ ಆಗೋ ಸಂಭವ, ತಮ್ಮ ವಿಕೆಟ್ ಒಪ್ಪಿಸಿದ್ದಾರೆ. ಒಂದು ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ನೀಡ್ತಾ ಇದ್ರು ವಿವೇಕ್ ಅವರು. ಈಗ ತಾನೇ ತಮ್ಮ ವಿಕೆಟ್ ಅನ್ನು ಒಪ್ಪಿಸಿ ವಾಪಸ್ ಬರ್ತಾರೆ. ಕ್ಯಾಚ್ ಹಿಡಿದು ಫೀಲ್ಡರ್ ಮೇಲೆ ನಯಾಜ್ ಅಂತ. ಹೈನುಗಾರಿಕೆಯ ಸರದಾರ, ಎಲ್ಲರಿಗೂ ಹಾಲನ್ನೇ ನೀಡುವಂತವರು, ಯಾರಿಗೂ ಹಾಲ ಬಯಸೋದಿಲ್ಲ. ಈಗ ಅವರು ಸ್ಟ್ರೈಕ್ ಹೋಗ್ತಾ ಇದ್ದಾರೆ, ನೋಡ್ಬೇಕು ಯಾವ ರೀತಿ ಆಗ್ತಾರೆ ಅಂತ. ಬೆಳಗ್ಗೆ ಒಂದು ಉತ್ತಮವಾದ ಪಂದ್ಯ ನಡೆಸ್ಕೊಟ್ಟಿದ್ದಾರೆ ಅವರ ಕ್ಯಾಪ್ಟನ್ಶಿಪ್ ಅಲ್ಲಿ. ಈಗ ಸ್ಟ್ರೈಕ್ ಅಲ್ಲಿ ಕೆಂಚ.
ಬಿರುಸಿನ ಹೊಡೆತಕ್ಕೆ ಯತ್ನ, ಡಾಟ್ ಬಾಲ್. ಉತ್ತಮ ಬೌಲಿಂಗ್ ಮುದಸೀರ್ ಅವರಿಂದ. ಉತ್ತಮವಾದ ಬೌಲಿಂಗ್ ಪ್ರದರ್ಶನ ನೀಡ್ತಾ ಇದ್ದಾರೆ ಮುದಸೀರ್ ಅವರು. ಸಿಂಗಲ್ ರನ್ ಪಡೆಯುವ ಮೂಲಕ ತಂಡದ ಮೊತ್ತ 16. ಮೂರನೇ ಓವರ್ ಚಾಲ್ತಿಯಲ್ಲಿ 3 ವಿಕೆಟ್ಗಳನ್ನು ಕಳೆದುಕೊಂಡಿದೆ ಮೈಸೂರು ವೀವರ್ಸ್. ಡಾಟ್ ಬಾಲ್, ಮತ್ತೊಂದು ಉತ್ತಮವಾದ ಎಸೆತ, ಕೊನೆಯ ಎಸೆತ, ಮತ್ತೊಂದು ಡಾಟ್ ಬಾಲ್. ಉತ್ತಮವಾದ ಬೌಲಿಂಗ್ ಪ್ರದರ್ಶನ ನೀಡಿದರು. 1 ರನ್ಗಳನ್ನು ನೀಡಿ ಒಂದು ವಿಕೆಟ್ ಪಡ್ಕೊಂಡ್ರು ಮುದಸೀರ್ ಅವರು. ಒಂದು ಉತ್ತಮವಾದ ಬೌಲಿಂಗ್ ನೀಡಿ ನಮ್ಮ ಮೈಸೂರು ತಂಡವನ್ನು ಕಟ್ಟಿ ಹಾಕಿದ್ದಾರೆ 16 ರನ್ಗಳಲ್ಲಿ. ಇನ್ನು ಕೇವಲ 18 ಎಸೆತಗಳು ಮಾತ್ರ ಬಾಕಿ ಇದೆ. ನಮ್ಮ ಮೈಸೂರು ತಂಡ ಎಷ್ಟು ರನ್ ಅನ್ನ ಕೂಡ ಆಗುತ್ತೆ ಅಂತ ನೋಡಬೇಕು.
ಟಿವಿ ಚಾನಲ್ ಮತ್ತೆ ನಾನು ನಂಜನಗೂಡ.
Bowler name Madev.
ಏ ಬಾಪ,
Madev ಅವರಿಂದ ಕೆಂಚಾರ್ ಅವರಿಗೆ,
ಫುಲ್ ಬೇಡ, ನಿಮ್ಗೆ ಯಾಕೆ ಬರ್ಡನ್ ಮಾಡೋದು? ಈ ಕಡೆ ಗೌರ್ಮೆಂಟ್
ಕೆಂಚಾರ್ ಅವರಿಗೆ ಉತ್ತಮವಾದ ಎಸೆತ ಮಾದೇವ್ ಅವರಿಂದ. 1 ರನ್ ಪಡೆಯುವಲ್ಲಿ ಯಶಸ್ವಿ.
ಬರಲ್ಲ, ನಾನೇ ಹೈವೇ ಸರ್ಕಲ್ ಹತ್ರ.
ಮತ್ತೊಂದು dot ball. Naveen versus Naveen batting ನಲ್ಲಿದ್ದಾರೆ.
ಮುದಾಸಿರು.
ಮಹಾದೇವರವರ ಉತ್ತಮವಾದ ಬೌಲಿಂಗ್ ಪ್ರದರ್ಶನ. ಇದೀಗ 2 ಎಸೆತ ಎಸೆದಿದ್ದಾರೆ, 1 ರನ್ ನೀಡಿದ್ದಾರೆ ನವೀಂದ್ರ ಅವರಿಗೆ ಮಹಾದೇವರವರಿಂದ. ಉತ್ತಮವಾದ ಹೊಡೆತ, ಬೌಂಡ್ರಿಗೆ ಚೆಂಡು, 1 ರನ್ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ ನವೀಂದ್ರ ಅವರು. ಇದೀಗ ತಂಡದ ಮೊತ್ತ 18, 3 ವಿಕೆಟ್ಗಳ ನಷ್ಟಕ್ಕೆ. 4ನೇ ಓವರ್ ಚಾಲ್ತಿಯಲ್ಲಿ. ಉತ್ತಮವಾದ ಹೊಡೆತ ನವೀಂದ್ರ ಅವರಿಂದ, ಬೌಂಡ್ರಿ ಕೆರೆಯಿಂದ ಆಚೆ ಚೆಂಡು, 6, ಗಾಳಿಯಲ್ಲಿ ತೂರಿ ಹೋದ ಚೆಂಡು. ನಾವು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ತೋರಿಸ್ಕೊಡ್ತಾ ಇದ್ದಾರೆ ನವೀಂದ್ರ ಅವರು. ಸ್ಕೋರ್ ಬೋರ್ಡ್ ಅಲ್ಲಿ ಸ್ಕೋರ್ ನಾನು ಟಿಕ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈಗ 24 ರನ್ಗಳು. ಕೆಂಚಾರ್ ಅವರಿಂದ ಅತ್ಯುತ್ತಮವಾದ ಬ್ಯಾಟಿಂಗ್ ಪ್ರದರ್ಶನ. ಈಗ ಮುಂದಿನ ಎಸೆತ ಮಾದೇವರವರಿಂದ ಕೆಂಚಾರ್ ಅವರಿಗೆ ಮತ್ತೊಂದು ಭರ್ಜರಿ ಹೊಡೆತ ಹೊಡೆಯುವ ಯತ್ನ. 1 ರನ್ ಪಡೆಯುವಲ್ಲಿ ಯಶಸ್ವಿ, 2 ರನ್ಗೆ ಓಟ ಇಲ್ಲ, ಯಾವುದೇ ಅಪಾಯವಿಲ್ಲ. ಈಗ 25 ಸರಿಯಾಗೈತೆ, 25 ರನ್ಗಳು. ಕೆಂಚಾರ್ ಅವರು ಹೇಳ್ತಿದ್ದಾರೆ, ಗಟ್ಟಿ ಹಾಲು ಕುಡಿದ ದೇಹ ಇದು, ಯಾವುದಕ್ಕೂ ಜಗ್ಗಲ್ಲ ಅಂತ. ಉತ್ತಮವಾದ ಹೊಡೆತ, ಕ್ಯಾಚ್ ಆಗುವ ಸಂಭವ, ಬೌಲರ್ ಮತ್ತು ಫೀಲ್ಡರ್ ನಡುವೆ ಕ್ಯಾಚ್. ಸ್ವಲ್ಪ ಯಾಮಾರಿದ್ರು, ಹೆಚ್ಚು ಕಮ್ಮಿ ಆಗೋ ಸಾಧ್ಯತೆ. ನವೀಂದ್ರ ಅವರು ತಮ್ಮ ವಿಕೆಟ್ ಅನ್ನು ಒಪ್ಪಿಸಿ ಈಗ ಬರ್ತಾ ಇದ್ದಾರೆ. ಅವರ ಜಾಗ ತುಂಬಲು ಈಗ ಫೀಲ್ಡರ್ ನೇಮ್ ಕ್ಯಾಚ್ ಹಿಡಿದ್ರಲ್ಲ ಅವರು, ಮುದಸೀರ್ ಹಿಡಿದ್ರು. ಮತ್ತೊಬ್ಬ ಹಿರಿಯ ಆಟಗಾರರು ನಮ್ಮ ಮೈಸೂರು ತಂಡದಿಂದ ಹೋಗ್ತಾ ಇದ್ದಾರೆ. ಆಟಗಾರರ ಹೆಸರು ಹೇಳ್ಬೇಕು. ಬೌಲರ್ ನೇಮ್ ಮುದಸೀರ್, ಎರಡನೇ ಅವರು. ಈಗ ರಾಹುಲ್ ರವರು ಸ್ಕ್ರೀನ್ನಲ್ಲಿ. ಕರ್ನಾಟಕ ತಂಡದಲ್ಲಿ ಈಗ ಆಲ್ರೆಡಿ ಇಬ್ರು ರಾಹುಲ್ ಹೋಗಿದ್ರು, ಈಗ ಇವರೊಬ್ರು ಬಂದಿದ್ದಾರೆ ಹಿರಿಯರು.
ಬೌಲರ್
ರಾಹುಲ್ ಅಂತ.
ಈಗ ಕೆಂಚಾರ್ ಅವರಿಗೆ ಮುದಸಿರ್ ಅವರಿಂದ ಡಾಟ್ ಬಾಲ್. ಉತ್ತಮವಾದ ಬೌಲಿಂಗ್ ಮುದಸಿರ್ ಅವರು ಒಂದು ಉತ್ತಮವಾದ ಚೆಂಡು ಎಸೆತಾ ಇದ್ದಾರೆ. ರನ್ ನೀಡಿದಾನೆ ತಮ್ಮ ತಂಡಕ್ಕೆ ಆಶ್ಚರ್ಯವಾಗಿ ನಿಲ್ತಾ ಇದ್ದಾರೆ ಅವರು. ಈಗ ಕ್ಯಾಪ್ಟನ್ ಕೆಂಚಾರ್ ಅವರು ಯಾವ ರೀತಿ ಆಡಿ ತಮ್ಮ ತಂಡಕ್ಕೆ ರನ್ ತಂದು ಕೊಡ್ತಾರೆ ಅಂತ ಹೇಳ್ಬೇಕು. ವಾ, ಉತ್ತಮವಾದ ಹೊಡೆತ, ಒಂದು ರನ್ ಓಡುವಲ್ಲಿ ಯಶಸ್ವಿ. ಈಗ ರಾಹುಲ್ ರವರು ಬ್ಯಾಟಿಂಗ್ ನಲ್ಲಿ. ರಾಹುಲ್ ರವರಿಂದ ಉತ್ತಮವಾದ ಹೊಡೆತ, ಒಂದು ರನ್ ಓಡುವಲ್ಲಿ ಯಶಸ್ವಿ, ಮತ್ತೊಂದು ರನ್ಗೆ ಯತ್ನ ಓಡ್ತಿ. ಓ, ಅದೃಷ್ಟವಶ ಬಚಾವಾಗಿದ್ದಾರೆ. 2 ರನ್ ಕದಿಯುವಲ್ಲಿ ಯಶಸ್ವಿ ಆಗಿದ್ದಾರೆ ರಾಹುಲ್ ರವರು. ರಾಹುಲ್ ರವರಿಗೆ ಅದೃಷ್ಟ ಚೆನ್ನಾಗಿದೆ. ಗೂಟ ರಕ್ಷಕರು ತಮ್ಮ ಕೈಗೆ ಬಂದ ತುತ್ತನ್ನು ಬಾಯಿಗೆ ಬರೆಸ್ಕೊಳ್ಳಿಲ್ಲ. 28 ರನ್ಗಳು ಮುದಸಿರ್ ಅವರಿಂದ ರಾಹುಲ್ ರವರಿಗೆ.
ಅದಕ್ಕೆ ಬೆಳಿಗ್ಗೆ 7:30ಗೆ.
ಮತ್ತೊಂದು ಹೊಡೆತ ಹೊಡೆಯಲು ಯತ್ನ, ಆದರೆ ವಿಕೆಟ್ ಪತನವಾಗಿ ವಾಪಸ್ ಹಿಂದಿರುಗಿದ್ದಾರೆ ರಾಹುಲ್ ರವರು. ತಂಡದ 5ನೇ ವಿಕೆಟ್ ಬಿದ್ದಿದೆ ಈಗ 28 ರನ್ಗಳಿಗೆ.
ಏನಾಗಿದೆ ಸರ್? Out bowled.
ಮತ್ತೊಬ್ಬ ಒಡಬಡಿಯುವ ದಾಂಡಿಗ ಕಿರಣ್ ಅಲಿಯಾಸ್ ಧೋನಿ ಧೂಳೆಬ್ಸಕ್ ಹೋಗ್ತಾ ಇದ್ದಾರೆ ಈಗ. 4. ಇದೀಗ ಧೋನಿರವರಿಗೆ ಧೂಳೆಬ್ಬಿಸುವ ಸಾಧ್ಯತೆ ಇದೆ. ಈಗ ತಾನು ಚೆನ್ನೈನಿಂದ ಇಳಿದಿದ್ದಾರೆ ಅವರು. Wow, dot ball.
ಧೋನಿರವರಿಗೆ ಮುದಸಿರವರಿಂದ ಎಲ್ಲ ಕ್ರಿಕೆಟ್ ನಲ್ಲಿ ಆಡಿರುವ ಅನುಭವವನ್ನು ತೆಗೆದುಕೊಂಡಿದ್ದಾರೆ. ಇಲ್ಲಿ ಉತ್ತಮವಾದ ಸಿಕ್ಸ್ ಹೊಡೆದಿದ್ದಾರೆ. ಇವರು ಯಾವುದೇ ರೀತಿ ಗಲ್ಲಿ ಕ್ರಿಕೆಟ್ ಇಂದ ಆಡದೆ ಬಿಟ್ಟು ಎಲ್ಲ ಕ್ರಿಕೆಟ್ ಆಡಿದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ. ಅದೇ ಅನುಭವವನ್ನು ಪಡೆದು ಇಲ್ಲಿ ಸಿಕ್ಸ್ ಹೊಡೆದಿದ್ದಾರೆ. ಉತ್ತಮವಾದ ಸಿಕ್ಸ್ ಹೊಡೆಯುವ ಮೂಲಕ ಧೋನಿರವರು ಅದ್ಭುತವಾಗಿ ಆಡಿದ್ದಾರೆ. ತಂಡದ ಮೊತ್ತ 34. ಈಗ ಕೆಂಚಾರ್ ಅವರು ಕೊನೆ over. Bowler name please. Suni. ಈಗ ಕೆಂಚ ವರ್ಸಸ್ ಸುನಿ. ಅಗಲವಾದ ಎಸೆತ, ಒಂದು ಉಚಿತವಾದ ರನ್ ನೀಡಿದ್ದಾರೆ ಬೌಲರ್. Dot ball. Kenchar ಅವರ ಬ್ಯಾಟಿಂಗ್ ನೋಡಲು ಕಾತರದಿಂದ ಕಾಯ್ತಾ ಇದ್ದಾರೆ ಎಲ್ಲ. ನಂದಿನಿಯಿಂದ ಪೇಡ ಮೇಲೆ ಆರ್ಡರ್ ಮಾಡಿ ಕುಂತಿದ್ದಾರೆ, ಅವ್ರು ಸಿಕ್ಸ್ ಹೊಡಿತಾರೆ ಅಂತ. ಅವರ ಹಾಲಲ್ಲೇ ಮಾಡಿದ ಪೇಡ. ಉತ್ತಮವಾದ ಹೊಡೆತ, ಅತ್ಯುತ್ತಮವಾದ ಹೊಡೆತ. 2 ರನ್ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ.
ಕೆಂಚಾರ್ ಅವರಿಂದ ಉತ್ತಮ ಬ್ಯಾಟಿಂಗ್, 37 ರನ್ಗಳು. ಉತ್ತಮವಾದ ಬೆಳೆತ ಪೇಡ ಎಂದ ತಕ್ಷಣ ಸಿಕ್ಸ್ಗಳ ಮೇಲೆ ಸುರಿಮಳೆ, 6 ರನ್ಗಳು. ರಚ್ಚಿ ಗೆದ್ದ ಕೆಂಚ, 43 ರನ್ಗಳು. ಕೆಂಚರ್ ಅವರ ಅತ್ಯುತ್ತಮ ಬ್ಯಾಟಿಂಗ್, 10 ಬಾಲಲ್ಲಿ 18 ರನ್ಗಳನ್ನು ಹೊಡೆದು ತಾನೊಬ್ಬ ಉತ್ತಮ ಕ್ಯಾಪ್ಟನ್ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದಾರೆ. ರಿವರ್ಸ್ ಸ್ವೀಪ್, ಉತ್ತಮವಾದ ಹೊಡೆತ, ಮತ್ತೊಂದು ಭರ್ಜರಿ ಹೊಡೆತ, 4 ರನ್ಗಳು. ಓ ಸೂಪರ್ ಬ್ಯಾಟಿಂಗ್ ಕೆಂಚರ್ ಅವರಿಂದ, 47 ರನ್ಗಳು. ಕೊನೆಯ ಓವರ್ನಲ್ಲಿ ಅತ್ಯುತ್ತಮ ಬ್ಯಾಟಿಂಗ್ ಆಡ್ತಿದ್ದಾರೆ ಕೆಂಚ, 12 ರನ್ಗಳನ್ನು ಹೊಡೆದು ಆಡ್ತಿದ್ದಾರೆ. ಉತ್ತಮವಾದ ಹೊಡೆತ. ಕೊನೆ 2 ಎಸೆತ ಧೋನಿರವರಿಗೆ ಎಲ್ಲ ಪಿಚ್ನಲ್ಲೂ ಉತ್ತಮವಾದ ಹೊಡೆತ ಧೋನಿರವರಿಂದ, ಕ್ಯಾಚ್ ಆಗುವ ಸಾಧ್ಯತೆ.
ಓವರ್ ಮುಕ್ತಾಯ ಅಂತ ಸರ್.
48 ರನ್ಗಳಿಗೆ ತನ್ನ ಆಟವನ್ನು ಮುಕ್ತಾಯಗೊಳಿಸಿದೆ ಮೈಸೂರು ರೋವರ್ಸ್ ತಂಡ. ಕೆಂಚಾರ್ ಅವರ ಅದ್ಭುತ ಬ್ಯಾಟಿಂಗ್ನಿಂದಾಗಿ 12 ಎಸೆತದಲ್ಲಿ 23 ಹೊಡೆದಂತಹ ಕೆಂಚಾರ್ ಅತ್ಯುತ್ತಮ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ದಾರೆ. ತಂಡದ ಮೊತ್ತ 48, 49 ಟಾರ್ಗೆಟ್ ನೀಡಿದ್ದಾರೆ. ಈಗ ನಂಜನಗೂಡು ತಂಡದ ಆಟಗಾರರು ಯಾವ ರೀತಿ ಆಡ್ತಾರೆ ಅಂತ ನೋಡಬೇಕು.